Welcome back to Amitha's Kitchen and Lifestyle. ಸ್ನೇಹಿತರೆ, ನಾವು ಕೂಡ ಇವತ್ತು ಪತ್ರೊಡೆ ಮಾಡುವ ಹಾಗೆ ಪತ್ರೊಡೆ ಎಲೆ ತೆಗಿಲಿಕ್ಕೆ ಹೋಗುವ. ಇದು ಕೆಸು ನೋಡಿ, ತೋಟ ಗದ್ದೆಗಳಲ್ಲೆಲ್ಲ ಇರ್ತದೆ. ಹಾಗೆ ಕೆಸುವಲ್ಲಿ ಸಹ ಕಪ್ಪು ದಂಡಿದ್ದು ಮತ್ತು ಈಗ ಬಿಳಿ ದಂಡಿದ್ದು ಇರ್ತದೆ. ಅದರಲ್ಲಿ ಬಿಳಿ ದಂಡಿನ ಕೆಸು ತಗೊಳ್ಬೇಕು. ಕಪ್ಪು ದಂಡಿದ್ದೆಲ್ಲ ತುರಿಕೆ ಜಾಸ್ತಿ, ಹಾಗೆ ಒಟ್ಟಿಗಿರ್ತದೆ ಅದು. ಕಪ್ಪು ದಂಡು ಬಿಳಿ ದಂಡಿದೆಲ್ಲ ಒಟ್ಟಿಗಿರ್ತದೆ. ದಂಡು ನೋಡುವಾಗ ಗೊತ್ತಾಗ್ತದೆ ನಿಮಗೆ ಕಪ್ಪಿದ್ದು. ಅದನ್ನು ತಗೊಳ್ಳೋದು ಬೇಡ, ಜಾಸ್ತಿ ತುರಿಕೆ ಇರ್ತದೆ. ಹಾಗೆ ಸ್ನೇಹಿತರೆ, ಪತ್ರೊಡೆ ಅಂತ ಹೇಳೋದು ಒಂದು ಖಾದ್ಯ. ಆ ಪತ್ರೊಡೆಯನ್ನು ಕೂಡ ಹಲವು ರೀತಿಯಲ್ಲಿ ಬೇರೆ ಬೇರೆ ಪದಾರ್ಥಗಳನ್ನು ಹಾಕಿ ನಾನಾ ರೀತಿಯಲ್ಲಿ ಪತ್ರೊಡೆಯನ್ನು ಕೂಡ ಮಾಡ್ತಾರೆ. ಹಾಗೆ ನಾವು ಕೂಡ ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಒಂದು ಬೇರೆ ವಸ್ತುವನ್ನು ಸೇರಿಸಿಕೊಂಡು ಪತ್ರೊಡೆಯನ್ನು ಮಾಡುವ. ಈ ವಸ್ತು ಹಾಕಿಕೊಂಟಲ್ಲ, ಈ ಹುಳಿ ಖಾರ ಎಲ್ಲ ಬ್ಯಾಲೆನ್ಸ್ ಆಗಿ ಸ್ವಲ್ಪ ತುರಿಕೆ ಎಲ್ಲ ಕಡಿಮೆ ಮಾಡ್ತದೆ ಅಂತ ಒಂದು ವಸ್ತುವನ್ನು ಹಾಕುವ. ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ನೋಡಿ, ಕಪ್ಪು ಕೆಸು ನಾನು ತೋರಿಸಿದೆ ಅಲ್ಲ, ಕಪ್ಪು ಕೆಸುವಿನ ದಂಡು, ಅದು ಬೇಡ, ಅದು ಕಾಟು ಕೆಸು. ನೋಡಿ, ಸೊಪ್ಪನ್ನೆಲ್ಲ ತಗೊಂಡಾಯಿತು. ಹಾಗೆ ಇದು ನೋಡಿ ಉಪ್ಪಳಿಗೆ ಎಲೆ ನೋಡಿ, ಹೀಗೆ ಇರ್ತದೆ ಉಪ್ಪಳಿಗೆ ಎಲೆ. ನಮಗೆ ಬಾಳೆಲೆಯೇ ಬೇಕು ಅಂತ ಏನಿಲ್ಲ, ಉಪ್ಪಳಿಗೆ ಎಲೆಯಲ್ಲಿ ಕೂಡ ಮಾಡ್ಬೋದು. ಹಾಗೆ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೇನೆ. ಉಪ್ಪಳಿಗೆ ಎಲೆಯಲ್ಲಿ ಇದ್ದರೆ ಕೊಕ್ಕದ ಎಲೆ ಮಾಡ್ಬೋದು, ಇಲ್ಲ ಸಾಗುವಾನಿ ಎಲೆಯಲ್ಲಿ ಕೂಡ ಪತ್ರೊಡೆಯ ಗಟ್ಟಿಯನ್ನು ಮಡಚಿ ಇಡ್ಬೋದು. ಹಾಗೆ ನಾನು ಇವತ್ತು ಉಪ್ಪಳಿಗೆ ಎಲೆಯಲ್ಲಿ ಮಾಡ್ತಾ ಇದ್ದೇನೆ.
ಈಗ ನಾನು ಬೆಳಿಗ್ಗೆ ಒಂದು ಪಾವಿನಷ್ಟು ಕುಚ್ಚಲಕ್ಕಿಯನ್ನು ನೆನೆ ಹಾಕಿದ್ದೇನೆ. ಕುಚ್ಚಲಕ್ಕಿ ಅಂದರೆ ಬೆಳ್ತಿಗೆ ಅಲ್ಲ, ಇದು ಬಿಳಿ ಅಕ್ಕಿ. ಹಾಗೆ ಕಜ ಅಕ್ಕಿ ಸಲ್ಲ, ಕಟ್ಟ ಸಾಂಬಾರು ಅಕ್ಕಿ ಅಂತ ಹೇಳ್ತೇವೆ ಅಲ್ಲ, ಅದು ಇದು. ಅದು ಸ್ವಲ್ಪ ನೆನೆಲಿಕ್ಕೆ ಸ್ವಲ್ಪ ಹೊತ್ತು ಬೇಕು, ಹಾಗೆ ಬೆಳಗ್ಗೆ ನೆನೆ ಹಾಕಿದ್ದೇನೆ. ಅದಕ್ಕೆ ಈಗ ಒಂದು ಪಾವಿನಷ್ಟು ಬೆಳ್ತಿಗೆ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಒಂದು ಟೇಬಲ್ ಸ್ಪೂನಿಗಿಂತ ಸ್ವಲ್ಪ ಜಾಸ್ತಿ ಉಂಟು ಉದ್ದಿನಬೇಳೆ ಹಾಕ್ತಾ ಇದ್ದೇನೆ. ಇಲ್ಲಿ ಹೆಸರು ಬೇಳೆ ಒಂದು ಟೇಬಲ್ ಸ್ಪೂನಿಗಿಂತ ಸ್ವಲ್ಪ ಜಾಸ್ತಿ ಉಂಟು, ಅದನ್ನಿಲ್ಲಿ ಹಾಕ್ತಾ ಇದ್ದೇನೆ. ಇದೊಂದು ನೆನಿಲಿ, ಒಂದು 2 ಗಂಟೆ ನೆನಿಲಿ, ಆನಂತರ ರುಬ್ಬಿಕೊಂಡ್ರೆ ಕೆಸುವಿನ ಸೊಪ್ಪಲ್ಲಿ ತಂದಾಯಿತು, ತೊಳೆದು ಇಟ್ಟಿದ್ದೇನೆ. ಹಿಂದೆ ಸೈಡೆಲ್ಲ ಕೆಲವು ಸಲ ಬಲೆ ಕಟ್ಟಿರ್ತದೆ, ಅದನ್ನೆಲ್ಲ ನೋಡಿಕೊಳ್ಬೇಕು. ಆನಂತರ ಇಲ್ಲಿ ನೋಡಿ, ಜಾಸ್ತಿ ಇದು ತೊಟ್ಟು ಉಂಟಲ್ಲ, ಇದು ದಂಡು, ಅದನ್ನು ತೆಗಿಬೇಕು, ಇಲ್ಲದ್ರೆ ಸ್ವಲ್ಪ ತುರಿಕೆ ಜಾಸ್ತಿ ಆಗ್ತದೆ. ದಪ್ಪ ದಂಡಿದ್ರೆ ಅದನ್ನು ಸ್ವಲ್ಪ ಸ್ವಲ್ಪ ತೆಕ್ಕೊಂಡ್ರೆ ಆಯಿತು, ಅದನ್ನೆಲ್ಲ ಹೀಗೆ ತೆಗೆದ್ರೆ ಆಯಿತು, ಇಷ್ಟು ಉದ್ದ ಇಡೋದು ಬೇಡ. ಈಗ ನಾವು ಸೊಪ್ಪನ್ನು ಕಟ್ ಮಾಡಿಕೊಳ್ಬೇಕು. ನಾನು ಇವತ್ತೆಲ್ಲ ಈ ರೀತಿ ಕಟ್ ಮಾಡ್ತಾ ಇದ್ದೇನೆ. ಮೇಲೆ ಮೇಲೆ ಇಟ್ಕೊಳ್ಳುವ, ಹೀಗೆ ಇಟ್ಕೊಂಡಾಯ್ತಲ್ಲ. ಎಷ್ಟು ಬೇಕಾದ್ರೂ ಇಟ್ಕೊಳ್ಬೋದು ಎಲೆ. ನಾನಿಲ್ಲಿ 3, 4, 5, 6, 7, 8, 9, 10 ಎಲೆ ಇಟ್ಕೊಂಡಿದ್ದೇನೆ. ಅದನ್ನೀಗ ಮಿಡ್ಲಿಂದ ಕಟ್ ಮಾಡಿಕೊಳ್ಳುವ. ಇದನ್ನು ಕೂಡ ಇದರ ಜೊತೆಯಲ್ಲಿ ಇಟ್ಕೊಳ್ಳುವ, ಹೀಗೆ ಒಂದು ಎಲೆಕ್ಕೆ ಇಟ್ಕೊಳ್ಳುವ. ಅನಂತರ ಇದನ್ನು ಹೀಗೆ ಟೈಟಾಗಿ ಹೀಗೆ ಸುರುಳಿ ಮಾಡಿಕೊಂಡ್ರೆ ಆಯಿತು. ಹೀಗೆ ಟೈಟಾಗಿ ಹೀಗೆ ಸುತ್ತಕೊಂಡ್ರೆ ಆಯಿತು. ಹೀಗೆ ಇಲ್ಲಿ ಕೈಯಲ್ಲಿ ಕೂಡ ಹಿಡಿದು ಹೀಗೆ ಕಟ್ ಮಾಡಿಕೊಳ್ಬೋದು. ನೋಡಿ, ಹೀಗೆ ಟೈಟಾಗಿ ಹಿಡ್ಕೊಂಡಾಯ್ತಲ್ಲ. ಅನಂತರ ಇದನ್ನು ಕಟ್ ಮಾಡಿಕೊಳ್ಳುವ. ಕತ್ತಿ ಶಾರ್ಪ್ ಬೇಕು.
ಇಲ್ಲಿ ನೋಡಿ, ಕೆಸುವಿನ ಸೊಪ್ಪೆಲ್ಲ ಕುಯ್ಕೊಂಡಾಯ್ತು. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಸಪ್ರ ಸೊಪ್ಪು ಊರಕ್ಕೆ. ಇನ್ನು ನಾವು ಅಕ್ಕಿಯನ್ನು ರುಬ್ಬಿಕೊಳ್ಳುವ. ಇಲ್ಲಿ ಅಕ್ಕಿ, ಉದ್ದಿನಬೇಳೆ, ಹೆಸರುಬೇಳೆ ಎಲ್ಲ ನೆಂದಿದೆ. ಹಾಗೆ ಚೆನ್ನಾಗಿ ವಾಶ್ ಮಾಡಿ ಇಟ್ಟುಕೊಂಡಿದ್ದೇನೆ, ನೀರನ್ನೆಲ್ಲ ಸೋಸಿಕೊಂಡು ಇಟ್ಟಿದ್ದೇನೆ. ಇವಾಗ ನಾವು ಇದನ್ನೆಲ್ಲ ಮಿಕ್ಸಿಗೆ ಹಾಕಿಕೊಳ್ಳುವ. ಒಂದು ಮಿಕ್ಸರ್ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಹುಣಸೆ ಹುಳಿ, ಇಲ್ಲಿ ಒಂದು ಸಣ್ಣ ನಿಂಬೆಹುಳಿ ಗಾತ್ರದ ಹುಣಸೆ ಹುಳಿ ಹಾಕ್ತಾ ಇದ್ದೇನೆ. ಇಲ್ಲಿ 1 ಟೀ ಸ್ಪೂನ್ನಷ್ಟು, ಫುಲ್ 1 ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಮತ್ತು ಜೀರಿಗೆ ಪೌಡ್ರು ನಾನು ಯಾವಾಗಲೂ ಹುಡಿ ಮಾಡಿ ಇಟ್ಟುಕೊಳ್ಳೋದು, ಈಗ ಅದನ್ನೇ ಹಾಕ್ತಾ ಇದ್ದೇನೆ. ಸ್ವಲ್ಪ 1-1.5 ಸ್ಪೂನ್ನಷ್ಟು ಹಾಕೊಂಡ್ರೆ ಆಯಿತು. ಹಾಗೆ ಇಲ್ಲೊಂದು 1/4 ಟೀ ಸ್ಪೂನಷ್ಟು ಅರಶಿನ, ಬೆಲ್ಲ ಹಾಕೊಂಡಿದ್ದೇನೆ. ಬೆಲ್ಲ ಹಾಕೋದ್ರಿಂದ ನಮಗೆ ಅಷ್ಟು ಜಾಸ್ತಿ ತುರಿಕೆ ಆಗೋದಿಲ್ಲ. ಹುಳಿ ಮತ್ತು ಬೆಲ್ಲ ಉಂಟಲ್ಲ, ಬ್ಯಾಲೆನ್ಸ್ ಮಾಡ್ತದೆ ಈ ತುರಿಕೆಯನ್ನು. ಹಾಗಿಲ್ಲಿ ತೆಂಗಿನಕಾಯಿ ತುರಿ, ಇಲ್ಲೊಂದು 5-6 ಟೇಬಲ್ ಸ್ಪೂನ್ ಅಷ್ಟು ತೆಂಗಿನಕಾಯಿ ತುರಿ ಹಾಕೊಂಡಿದ್ದೇನೆ. ತೆಂಗಿನಕಾಯಿ ತುರಿ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು. ರುಚಿಗೆ ಉಪ್ಪು, ಇಲ್ಲಿ ಮೆಣಸನ್ನು ಹಾಕಿಕೊಳ್ಳುವ. ಈ ಮೆಣಸು ಸಹ ಅಷ್ಟೇ, ನಾನು ಹುರಿದು ಹುಡಿ ಮಾಡಿ ಇಟ್ಟುಕೊಂಡದ್ದು. ಊರ ಮೆಣಸು ಮತ್ತು ಕುಮಟ ಮೆಣಸು ಹುಡಿ ಒಂದು 2 ಟೀ ಸ್ಪೂನ್ನಷ್ಟು ಹಾಕೊಳ್ತೇನೆ. ಇದಕ್ಕೆ ಅಕ್ಕಿಯನ್ನು ಸೇರಿಸಿಕೊಳ್ಳುವ. ಅಕ್ಕಿಯನ್ನು ನಾವು ಇಲ್ಲಿ 2 ಸಲ ರುಬ್ಬಬೇಕಾದಿತ್ತು. ಈಗ ಫಸ್ಟಿಗೆ ಮಸಾಲೆ ಹಿಟ್ಟಿಗೆ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿ ರುಬ್ತೇನೆ. ಈಗ ನಾವು ರುಬ್ಬಿದ ಮಿಶ್ರಣವನ್ನು ಇಲ್ಲಿ ಕೆಸುವಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದಕ್ಕೆ ಈಗ ಸೇರಿಸಿಕೊಳ್ಳುವ. ಅಲ್ಲಿ ಒಂದು 25 ಎಲೆ ಕಟ್ ಮಾಡಿ ಹಾಕಿದ್ದೇನೆ ಕೆಸುವಿನ ಸೊಪ್ಪು. ಅದಕ್ಕೀಗ ಅಕ್ಕಿಯನ್ನು ರುಬ್ಬಿಕೊಂಡು ಹಾಕುವ. ಈಗ ಇಲ್ಲಿ ಅಕ್ಕಿ 2 ಸಲ ರುಬ್ಬಿಕೊಂಡಾಯಿತು. ಫಸ್ಟಿಗೆ ಮಸಾಲೆ ಎಲ್ಲ ಸೇರಿಸಿಕೊಂಡು ರುಬ್ಬಿದೆ, ಕೊನೆಗೆ ಅಂತೆ ಅಕ್ಕಿಯನ್ನು ರುಬ್ಬಿಕೊಂಡಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಕೆಸುವಿನ ಎಲೆ, ಅಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ಕೈಯಲ್ಲಿ ನಾವು ಕಲಸಿಕೊಂಡ್ರೆ ಒಳ್ಳೆಯದು, ಸೌಟಿಗಿಂತ ಕೈಯಲ್ಲಿ ಕಲಸುವುದು ಒಳ್ಳೆಯದು. ನೋಡಿ, ಹಿಟ್ಟು ಕಲಸಿಕೊಂಡಾಯ್ತು. ಮಿಕ್ಸರ್ ಜಾರ್ ತೊಳೆದ ನೀರನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ತುಂಬ ತೆಳ್ಳಗೆ ಮಾಡೋದು ಬೇಡ, ಹಾಗೆ ತುಂಬ ಗಟ್ಟಿ ಸಹ ಬೇಡ. ತುಂಬ ಗಟ್ಟಿ ಮಾಡಿದರೆ ಹಿಟ್ಟು ಬೇಯುವುದಿಲ್ಲ. ಅದಕ್ಕಾಗಿ ಈ ಹದಕ್ಕೆ ಮಾಡಿ ಇಟ್ಟುಕೊಂಡಿದ್ದೇನೆ ನಾನು. ಇನ್ನು ಇದನ್ನು ಎಲೆಗೆ ಹಾಕಿ ಮಡಚಿಡುವ, ಮಾಡಿ ಇಡುವ. ನೋಡಿ, ಹೀಗೆ ಇಟ್ಟಿದ್ದೇನೆ. ಇನ್ನು ಇದರ ಮೇಲೆ ಮೇಲೆ ಇಟ್ಟುಕೊಂಡು ಬರುವ. ನೋಡಿ, ಈ ರೀತಿ ಇಟ್ಟಿದ್ದೇನೆ. ಇವಾಗ ಬೆಂಕಿಯನ್ನು ಕೂಡ ಜಾಸ್ತಿ ಇಲ್ಲಿ ಇಟ್ಟಿದ್ದೇನೆ. ಬೆಂಕಿ ಜಾಸ್ತಿ ಇಟ್ಟು ಉಂಟಲ್ಲ, ಬೆಂಕಿ ಕೂಡ ಜಾಸ್ತಿ ಉಂಟು. ಮುಚ್ಚಳ ಮುಚ್ಚಿ ಒಂದು ಮುಕ್ಕಾಲು ಗಂಟೆ ಬೇಯಿಸ್ಕೊಳ್ಳುವ ಆಯ್ತಾ. ಮುಕ್ಕಾಲು ಗಂಟೆ ಬೇಕಾಗ್ತದೆ ಬೇಯಲಿಕ್ಕೆ. ಇವಾಗ ರುಬ್ಲಿಕ್ಕೆ ಮಸಾಲೆ ತಗೊಳ್ಳ. ತೆಂಗಿನಕಾಯಿ ತುರಿ, ಹುಳಿ, ಹುಳಿಲಿ ನಾನು ಜಾಸ್ತಿ ತಗೊಳ್ಳಿಲ್ಲ, ಯಾಕಂದರೆ ಅಕ್ಕಿ ರುಬ್ಬುವಾಗಲೇ ನಾವು ಹುಳಿ ಜಾಸ್ತಿ ಹಾಕಿದ್ದೇವಲ್ಲ, ಆದ ಕಾರಣ ಅದಕ್ಕೆ ಹುಳಿ ಕರೆಕ್ಟ್ ಉಂಟು. ಹಾಗಾಗಿ ಹುಳಿ ಈ ಮಸಾಲೆಗೆ ಬೇಕಾಗುವಷ್ಟು ಮಾತ್ರ ತಗೊಂಡಿದ್ದೇನೆ. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು ಹುಡಿ ತಗೊಂಡಿದ್ದೇನೆ. ಊರ ಮೆಣಸು ಮತ್ತು ಬ್ಯಾಡಗಿ ಮೆಣಸು ಹುರಿದು ಹುಡಿ ಮಾಡಿಟ್ಟಂಥದ್ದು. ಹಾಗೆ ಅರಶಿನ, ಇಲ್ಲಿ ಕೊತ್ತಂಬರಿ ಮತ್ತು ಜೀರಿಗೆ ಮೆಂತೆಯ ಪೌಡ್ರ್ ಇದು. ಹಾಗೆ ಇಷ್ಟು ಮಸಾಲೆಯನ್ನು ನಾವು ಈಗ ಮಿಕ್ಸರ್ ಜಾರಿಗೆ ಹಾಕಿ ನಯವಾಗಿ ರುಬ್ಬಿಕೊಳ್ಳ. ಈಗ ನೋಡಿ ಇಲ್ಲಿ ನಮ್ಮ ಪತ್ರೊಡೆದು ಗಟ್ಟಿಯೆಲ್ಲ ಬೆಂದಿದೆ. ಇದನ್ನೆಲ್ಲ ಇನ್ನು ಕಟ್ ಮಾಡಿಕೊಳ್ಳುವ. ಈಗ ಪಾತ್ರೆಯನ್ನು ಮಣ್ಣಿನ ಮಡಿಕೆಯನ್ನು ಒಂದು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೀಗ ಕೊಬ್ಬರಿ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಸಾಸಿವೆ ಚಟಪಟ ಅಂತ ಹೇಳ್ತಾ ಉಂಟು. ಈಗ 4 ಎಸಳು ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಉದ್ದಿನಬೇಳೆ, ಬೇವು ಸೊಪ್ಪು, ಇಲ್ಲಿ ಕಟ್ ಮಾಡಿದಂಥ ದೊಡ್ಡ ಒಂದು ಈರುಳ್ಳಿಯನ್ನು ಹಾಕಿದ್ದೇನೆ. ಈರುಳ್ಳಿ ಇಲ್ಲಿ ಕೆಂಪಾಗುವ ತನಕ ನಾವಿಲ್ಲಿ ಫ್ರೈ ಮಾಡಬೇಕು. ಇಲ್ಲಿ ಈರುಳ್ಳಿ ಚೆನ್ನಾಗಿ ಕೆಂಪಾಗಿ ಆಗ್ತಾ ಉಂಟು. ಈಗ ನಾವು ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಇಲ್ಲಿ ಒಂದು ಸ್ವಲ್ಪ ಒಗ್ಗರಣೆಯಲ್ಲಿ ಬೇಯಿಸಿಕೊಂಡ ನಂತರ ಮಿಕ್ಸರ್ ಜಾರ್ ತೊಳೆದ ನೀರನ್ನು ಹಾಕಿಕೊಳ್ಳುವ. ಈಗ ಮಸಾಲೆಗೆ ಬೇಕಾಗುವಷ್ಟು ಮಾತ್ರ ಉಪ್ಪನ್ನು ಹಾಕಿಕೊಳ್ಳುವ. ಒಮ್ಮೆ ಚೆನ್ನಾಗಿ ಕುದಿ ಬರಲಿ. ಕುದ್ದ ನಂತರ ನಾವು ಪತ್ರೊಡೆಯ ಅನ್ನೋದಕ್ಕೆ ಹಾಕಿಕೊಂಡ್ರೆ ಆಯಿತು. ಪತ್ರೊಡೆ ತುಂಡನ್ನು ಇದಕ್ಕೆ ಹಾಕಿಕೊಂಡ್ರೆ ಆಯಿತು. ಇವಾಗ ನೋಡಿ ಚೆನ್ನಾಗಿ ಮಸಾಲೆ ಕುದೀತಾ ಉಂಟು. ಉಪ್ಪೆಲ್ಲ ಕರೆಕ್ಟ್ ಉಂಟಂತ ನೋಡಿಕೊಳ್ಳಿ. ಇವಾಗ ನಾವು ಕಟ್ ಮಾಡಿ ಇಟ್ಕೊಂಡ ಪತ್ರೊಡೆಯನ್ನು ಹಾಕೊಳ್ಳ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ. ಮಿಕ್ಸ್ ಮಾಡಿದ ನಂತರ ಒಮ್ಮೆ ಚೆನ್ನಾಗಿ ಒಮ್ಮೆ ಒಂದು ಕುದಿ ಬಂದರೆ ಸಾಕು.
ನೋಡಿ, ಈ ರೀತಿ ಮಾಡಿಕೊಂಡಿದ್ದೇನೆ, ಈ ರೀತಿ ಮಾಡಿಕೊಂಡಿದ್ದೇನೆ ನೋಡಿ. ತುಂಬ ಚೆನ್ನಾಗಿ ಒಂದು ಕುದಿ ಬರಲಿ. ಈಗೊಂದು ಪ್ಲೇಟ್ ಮುಚ್ಚಿಡುವ. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಂಡಿದ್ದೇನೆ. ಒಂದೆರಡು ನಿಮಿಷ ಹೀಗೆ ಬಿಡುವ, ಚೆನ್ನಾಗಿ ಕುದಿ ಬರಲಿ. ಇಷ್ಟಾದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ನಮ್ಮ ಪತ್ರೊಡೆ ಕೂಡ ರೆಡಿಯಾಗಿದೆ.